ಸಿಎಂ ಸಿದ್ದರಾಮಯ್ಯನವರು ನಾಳೆ ಬೆಳಗಾವಿಗೆ ಹೋಗ್ತಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ r ashok ಅವರು ರಿಯಾಕ್ಟ್ ಮಾಡಿದ್ದಾರೆ. ಮಳೆ ಹಾನಿಗೆ ಈಗಾಗಲೇ ಕೇಂದ್ರ ಸರ್ಕಾರ ಹಣ ಕೊಟ್ಟಿದೆ, ಎನ್ ಡಿ ಆರ್ ಎಫ್ ಹಣವನ್ನು ರಿಲೀಸ್ ಮಾಡಿದೆ. ಆದರೂ ಕೂಡ ನಾಳೆ ಬಿರಿಯಾನಿಯನ್ನು ತಿನ್ನೋದಕ್ಕೆ ಸಿಎಂ ಬೆಳಗಾವಿಗೆ ಬರ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ವಿಪಕ್ಷ ನಾಯಕ r ashok ಅವರ ಹೇಳಿಕೆ ಇದು. ಬೆಳಗಾವಿ ಜಿಲ್ಲೆಯಲ್ಲಿ ಮಳೆಯಿಂದ ಅಪಾರ ಹಾನಿಯಾಗಿದೆ. ಈ ಸಂದರ್ಭದಲ್ಲಿ ಸಿಎಂ ಜನರ ಕಷ್ಟ ಕೇಳಲು ಬರ್ತಾ ಇಲ್ಲ, ಆದರೆ ನಾಳೆ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಅಂತ. ನಾಳೆ ಉದ್ಘಾಟನಾ ಸಮಾರಂಭಕ್ಕೆ ಬರ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ. ನಾಳೆ ಬಂದು ಬಿರಿಯಾನಿ ತಿಂದು ಹೋಗ್ತಾರೆ ಅಷ್ಟೇ. ಎರಡು ತಿಂಗಳಿಂದ ಜಿಲ್ಲೆಯಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಸೊ ಮಳೆಯಿಂದಾಗಿ ಸಾಕಷ್ಟು ಹಾನಿಯಾಗಿದೆ. ಕಾಂಗ್ರೆಸ್ ಸರ್ಕಾರ ಎರಡು ತಿಂಗಳಿಂದ ಮಲಗಿದ್ಯಾ, ನಿದ್ದೆ ಮಾಡ್ತಾ ಇದ್ಯಾ ಅಂತ ಹೇಳಿ ಆಕ್ರೋಶವನ್ನು ಹೊರಹಾಕಿದ್ದಾರೆ ನೋಡಿ.
ರೂಲ್ಸ್ ಪ್ರಕಾರ ಈಗ ರೈಸ್
ಸುಮ್ಮನೆ ಅವ್ರು ಮಾತಾಡ್ತಾರೆ.
ಈಗ N D R F rules ಪ್ರಕಾರ ಕೊಟ್ರೆ ಈಗ ಅವನು ಬೆಳೆ ಎಕರೆಗೆ ಬೆಳೆದಿರೋದು ಇಪ್ಪತ್ತೈದು ಸಾವಿರ ಖರ್ಚು ಮಾಡಿದ್ದಾನೆ.
ಅಂದ್ರೆ ಅಟ್ಲೀಸ್ಟ್ ಖರ್ಚು ಮಾಡಿದ್ದಾದ್ರೂ ಬರ್ಲಿದ್ದೀರಿ.
ಹಾ ಹಾ ಖರ್ಚು ಮಾಡಿದ್ದಾದ್ರೂ ಕೊಡಿ, ಅವ್ರಿಗೆ ಲಾಭ ಬೇಡ. ಅವ್ರೆಷ್ಟು ನೀವು ಕಳಪೆ ಬೀಜನೂ ಕೊಟ್ಟಿದ್ದೀರಾ ಅಂತ ಕೆಲವು ರೈತ ಹೇಳ್ತಾ ಇದ್ರು. ಸರ್ಕಾರ ಕೊಟ್ಟಿದ್ದು ಕಳಪೆ ಬೀಜನೂ ಕೊಟ್ಟಿದ್ದೀರಾ, ಅದರಲ್ಲಿ ಮಳೆ ಹಾನಿ ಆಗಿದೆ. ನಾವೆಷ್ಟು ಖರ್ಚು ಮಾಡಿದಿರ ಅಷ್ಟಾದ್ರೂ ದುಡ್ಡು ಕೊಡಿ, ಲಾಭ ಬೇಡ, ಒಂದ್ ಪೈಸಾ ಲಾಭ ಬೇಡ.
ಅಧಿಕ ಅಧಿಕಾರಿಗಳು ಅಧಿಕಾರಿಗಳು ಕೂಡ
ನಾವೇನ್ ಗೊಬ್ಬರ ಹಾಕಿದಿರಿ, ಉಳುಮೆ ಮಾಡಿದಿರಿ, ಅಷ್ಟನ್ ಮಾತ್ರ ಕೊಡಿ ಅಂತಾರ. ನಾವು ಅದಕ್ಕೆ ಬೆಂಬಲ ಕೊಡ್ತಾ ಇದ್ದೀರಿ. ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಿ.
ಸರ್, ಅಧಿಕಾರಿಗಳು ಕೂಡ ಬಂದು ಸರ್ವೆ ಮಾಡಿಲ್ಲ ಅಂತ ಆರೋಪ ಮಾಡ್ತಾರೆ ರೈತರು ಸರ್.
ಅಲ್ಲೇ ಸರ್ ನೋಡ್ರಿ, ದುಡ್ಡಿಲ್ಲ, ಪಿ ಡಿ ಅಕೌಂಟ್ ಎಲ್ಲ ಇದೆ ಅಂತಾರೆ. ಪಿ ಡಿ ಅಕೌಂಟ್ ಅಂದ್ರೆ ಏನು? ನಾಮ ಎಳೆಯುವಂಥದ್ದು ಇವರೆಲ್ಲ ಸುಮ್ಮನೆ. ಅದು ಇದಕ್ಕಲ್ಲ ರೀ ಖರ್ಚು ಮಾಡಕ್ಕೆ, ಬೇರೆ ಖರ್ಚು ಅದಿರೋದು. ನೀನ್ ಡಿಸಾಸ್ಟರ್ ಮ್ಯಾನೇಜ್ ಅಡಿಯಲ್ಲಿ ದುಡ್ಡು ಕೊಡ್ಬೇಕು, ಸರ್ಕಾರ ವಿಶೇಷ ಅನುದಾನ ಬಿಡುಗಡೆ ಮಾಡಬೇಕು, ಎನ್ ಡಿ ಆರ್ ಎಫ್ ಹಣ ಬಿಡುಗಡೆ ಮಾಡಬೇಕು. ಪಿ ಡಿ ಅಕೌಂಟ್ಗೆ ಇದಕ್ಕಾಗಲ್ಲ. ನಾನು ರೆವಿನ್ಯೂ ಮಿನಿಸ್ಟ್ರಿ, ಯಾರಿಗಾನ ಬೇರೆಯವ್ರಿಗೆ ಹೇಳಿ, ನೀವು ಬೇರೆ ಯಾರು ಮಾಡಿ. ಪ್ರಕಾರ ಈಗ ರೈಸ್
ಸುಮ್ಮನೆ ಅವ್ರು ಮಾತಾಡ್ತಾರೆ.
ಈಗ N D R F rules ಪ್ರಕಾರ ಕೊಟ್ರೆ ಈಗ ಅವನು ಬೆಳೆ ಎಕರೆಗೆ ಬೆಳೆದಿರೋದು ಇಪ್ಪತ್ತೈದು ಸಾವಿರ ಖರ್ಚು ಮಾಡಿದ್ದಾನೆ.
ಅಂದ್ರೆ ಅಟ್ಲೀಸ್ಟ್ ಖರ್ಚು ಮಾಡಿದ್ದಾದ್ರೂ ಬರ್ಲಿದ್ದೀರಿ.
ಹಾ ಹಾ ಖರ್ಚು ಮಾಡಿದ್ದಾದ್ರೂ ಕೊಡಿ, ಅವ್ರಿಗೆ ಲಾಭ ಬೇಡ. ಅವ್ರೆಷ್ಟು ನೀವು ಕಳಪೆ ಬೀಜನೂ ಕೊಟ್ಟಿದ್ದೀರಾ ಅಂತ ಕೆಲವು ರೈತ ಹೇಳ್ತಾ ಇದ್ರು. ಸರ್ಕಾರ ಕೊಟ್ಟಿದ್ದು ಕಳಪೆ ಬೀಜನೂ ಕೊಟ್ಟಿದ್ದೀರಾ, ಅದರಲ್ಲಿ ಮಳೆ ಹಾನಿ ಆಗಿದೆ. ನಾವೆಷ್ಟು ಖರ್ಚು ಮಾಡಿದಿರ ಅಷ್ಟಾದ್ರೂ ದುಡ್ಡು ಕೊಡಿ, ಲಾಭ ಬೇಡ, ಒಂದ್ ಪೈಸಾ ಲಾಭ ಬೇಡ.
ಅಧಿಕ ಅಧಿಕಾರಿಗಳು
ನಾವೇನ್ ಗೊಬ್ಬರ ಹಾಕಿದಿರಿ,
ಕರ್ನಾಟಕ
ಅಧಿಕಾರಿಗಳು.
ಏನು ಮಾಡಿದಿರಿ, ಅಷ್ಟನ್ನ ಮಾತ್ರ ಕೊಡಿ ಅಂತಾರೆ.
ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ.
ನಾವು ಅದಕ್ಕೆ ಬೆಂಬಲ ಕೊಡ್ತಾ ಇದ್ದೀರಿ, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಿ.
ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಎನ್ನುವ ಪ್ರಶ್ನೆ. ಜನರ ಬದುಕು ಮೂರಾ ಬಟ್ಟೆ ಆಗಿದೆ. ಜನರು ಮನೆಯನ್ನ ಕಳೆದುಕೊಂಡಿದ್ದಾರೆ, ಜಮೀನನ್ನ ಕಳೆದುಕೊಂಡಿದ್ದಾರೆ, ಬೆಳೆಯನ್ನ ಕಳೆದುಕೊಂಡಿದ್ದಾರೆ. ಬಟ್ ರಾಜ್ಯ ಸರ್ಕಾರ ಈವರೆಗೂ ಸ್ಪಂದಿಸಿಲ್ಲ. ಸಿಎಂ ಸಿದ್ದರಾಮಯ್ಯನವರು ಮಾತ್ರ ಮೊನ್ನೆ ಪರಿಹಾರವನ್ನ ಘೋಷಣೆ ಮಾಡಿದ್ರು. ಬಟ್ ಆ ಪರಿಹಾರ ಜನರಿಗೆ ತಲುಪ್ತಾ ಇದೆಯಾ ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ. ಇದರ ನಡುವೆ ವಿಪಕ್ಷ ನಾಯಕರು ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಇವತ್ತಿಂದ ಅವರು ಕೂಡ ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲಿ ಹಾನಿಯಾಗಿದೆಯೋ ಆ ಪ್ರದೇಶಗಳಿಗೆ ಹೋಗ್ತಾ ಇದ್ದಾರೆ, ಹೋಗಿ ವಿಸಿಟ್ ಮಾಡಿ ಅಧಿಕಾರಿಗಳಿಂದ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಇದರ ನಡುವೆ ಪರಿಹಾರದ ಪ್ರಶ್ನೆ ಬಂದಂತಹ ಸಂದರ್ಭದಲ್ಲಿ ಯಾಕೆ ಇನ್ನೂ ಡಿಲೇ ಆಗ್ತಾ ಇದೆ, ಯಾಕೆ ಪರಿಹಾರವನ್ನು ಕೊಟ್ಟಲಿಲ್ಲ ಅಂತ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ನಾಳೆ ಬೆಳಗಾವಿಗೆ ಸಿಎಂ ಸಿದ್ದರಾಮಯ್ಯನವರು ಹೋಗ್ತಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ರು. ಕಳೆದ ಎರಡು ತಿಂಗಳಿಂದ ಕೂಡ ಬೆಳಗಾವಿಯಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ, ಸಿದ್ದರಾಮಯ್ಯವರು ಬರಲಿಲ್ಲ, ನಾಳೆ ಈ ಸಮಾರಂಭ ಉದ್ಘಾಟನೆಗೆ ಬರ್ತಾ ಇದ್ದಾರೆ, ಅದರ ಅರ್ಥ ಬಿರಿಯಾನಿ ತಿನ್ನೋದಕ್ಕೆ ಮಾತ್ರ ಬರ್ತಾ ಇದ್ದಾರೆ ಅನ್ನುವ ಆರೋಪ ಅವರದ್ದು. ಇನ್ನು ಎಮ್ಮೆ ಚರ್ಮದ ಚರ್ಮದ ಸರ್ಕಾರ ಮಳೆ ಬಂದರೆ ಇನ್ನಷ್ಟು ನಿದ್ದೆ ಮಾಡುತ್ತೆ. ಬೆಂಗಳೂರಲ್ಲಿ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರ ಹೇಳಿಕೆ ಇದು. ರಾಜ್ಯದ ಬಹುತೇಕ ಕಡೆ ರಸ್ತೆಗಳಲ್ಲಿ ಗುಂಡಿ ಬಿದ್ದಿರುವಂತಹ ಪರಿಸ್ಥಿತಿ ಇದೆ. ರಸ್ತೆಗಳೇ ಇಲ್ಲದಿರುವಾಗ ಸಿಎಂ ಬಂದು ಸರ್ವೆ ಮಾಡಲು ಆಗುತ್ತಾ? ಹೀಗಾಗಿ ಸಿಎಂ ಸಿದ್ದರಾಮಯ್ಯ ವೈಮಾನಿಕ ಸಮೀಕ್ಷೆಯನ್ನ ಮಾಡಿದ್ದಾರೆ. ಜಿಲ್ಲಾ ಉಸ್ತುವಾರಿಗಳು ಸ್ಥಳೀಯರಲ್ಲ, ಅವರೆಲ್ಲ ಬೆಂಗಳೂರಿನವರು. ಜಿಲ್ಲಾ ಉಸ್ತುವಾರಿ ಸಚಿವರು ಎ ಸಿ ರೂಮ್ಗಳಲ್ಲಿ ಕುಳಿತಿರುವವರು. ಸಿದ್ದರಾಮಯ್ಯನವರೇ ಅವರನ್ನ ಎ ಸಿ ರೂಮ್ನಿಂದ ಹೊರಗಡೆ ದಬ್ಬಿ. ಉತ್ತರ ಕರ್ನಾಟಕದಲ್ಲಿ ಎಲ್ಲ ಕಡೆಯೂ ಕೂಡ ಕಲುಷಿತ ನೀರು ಬಂದಿದೆ. ಬೆಂಗಳೂರಲ್ಲಿ ಪರಿಷತ್ನ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಎಮ್ಮೆ ಚರ್ಮದಂಥ ಸರ್ಕಾರ, ಇದಕ್ಕೆ ಬಿಸಿಯೂ ಮುಟ್ಟೋದಿಲ್ಲ, ಚಳಿಯೂ ಮುಟ್ಟೋದಿಲ್ಲ. ಮಳೆ ಬಂದರೆ ಇನ್ನಷ್ಟು ನಿದ್ದೆ ಮಾಡ್ತದೆ ಈ ಸರ್ಕಾರ. ಇಂಥ ಪರಿಸ್ಥಿತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಜನರಿಗೆ ಆಗಿರ್ತಕ್ಕಂಥ ಅನ್ಯಾಯ, ತೊಂದರೆಗಳು, ಅನೇಕರು ಮನೆಗಳನ್ನು ಕಳ್ಕೊಂಡಿದ್ದಾರೆ, ಮನೆಗಳು ಬಿದ್ದಿವೆ. ಜೊತೆಗೆ ಊರು ಊರೇ ನೀರಿನಲ್ಲಿ ಮುಳುಗಿರೋದ್ರಿಂದ ಆ ಊರುಗಳಿಂದ ನೂರಾರು ಕುಟುಂಬಗಳು ಹೊರಗೆ ಹೋಗಿ ಆಶ್ರಯ ಪಡೆಯತಕ್ಕಂಥ ಪರಿಸ್ಥಿತಿ ಇತ್ತು. ಇದನ್ನು ಗಮನಿಸಿದ ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ನಾವು ಸೋಮವಾರದಿಂದಲೇ ನಮ್ಮ ಪ್ರವಾಸವನ್ನು ಪ್ರಾರಂಭ ಮಾಡಿದ್ರಿಂದ ಆಗ ಎಚ್ಚೆತ್ತುಕೊಂಡ ಮಾನ್ಯ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಮಾಡ್ತೀನಿ ಅಂತೇಳಿ ಹೇಳಿಕೆಯನ್ನು ಕೊಟ್ಟರು. ಕೇವಲ ವೈಮಾನಿಕವಾಗಿ ಮೇಲೆ ಓಡಾಡ್ಕೊಂಡು ಹೋದರು. ಆದರೆ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ಒಂದು ಕಡೆ ಬೆಳೆ ನಾಶ, ಒಂದು ಕಡೆ ನೀರು ಹರಿದು ಎಲ್ರಿಗೂ ತೊಂದರೆ, ಜೊತೆಗೆ ಆಗಿರ್ತಕ್ಕಂಥ ಯಾವುದೇ ರಸ್ತೆಗಳು ಗುಂಡಿ ಇಲ್ಲದ ರಸ್ತೆಗಳಿಲ್ಲ. ಎಲ್ಲ ರಸ್ತೆಗಳು ಕೂಡ ಗುಂಡಿ ಬಿದ್ದೋಗಿದೆ. ಒಂದು ರೀತಿಯಲ್ಲಿ ಹೇಳೋದಾದ್ರೆ ರಸ್ತೆಯಲ್ಲಿ ಗುಂಡಿ ಬಿದ್ದಿದೆ ಅಂತ ಹೇಳೋದಕ್ಕಿಂತ ಗುಂಡಿಯಲ್ಲಿ ರಸ್ತೆಗಳೇ ಬಿದ್ದಿದೆ ಅಂತ ಹೇಳ್ಬೋದು. ಅಂತಹ ಪರಿಸ್ಥಿತಿ ಕಲ್ಯಾಣ ಕರ್ನಾಟಕದಲ್ಲಿದೆ. ಗುಲ್ಬರ್ಗಾ ಉಸ್ತುವಾರಿ ಸಚಿವರು, ರಾಯಚೂರಿನ ಉಸ್ತುವಾರಿ ಸಚಿವರು ಅಥವಾ ಯಾದಗಿರಿ, ಇವರ್ಯಾರೂ ಕೂಡ ಸ್ಥಳೀಯರಲ್ಲ. ಸ್ಥಳೀಯವಾಗಿ ಇವ್ರು ಯಾರೂ ಇರೋದೇ ಇಲ್ಲ. ಇವರೆಲ್ಲ ಬೆಂಗಳೂರಿನ ಎ ಸಿ ರೂಮ್ಗಳಲ್ಲಿ ಕುಳಿತಿರ್ತಕ್ಕಂಥವ್ರು. ಇಂಥವರಿಗೆ ನೀವು ಉಸ್ತುವಾರಿಗಳನ್ನು ಕೊಟ್ಟು ಜನರ ಸಮಸ್ಯೆಗಳನ್ನೇ ಕೇಳಲಾರದಂಥ ಪರಿಸ್ಥಿತಿ ಇದೆ. ಮುಖ್ಯಮಂತ್ರಿಗಳೇ, ಮೊದಲು ನಿಮ್ಮ ಈ ಉಸ್ತುವಾರಿ ಸಚಿವರನ್ನ ಈ ಎ ಸಿ ರೂಮ್ಗಳಿಂದ ಹೊರಗೆ ದಬ್ಬ್ರಿ. ಜನರ ಕಷ್ಟಗಳನ್ನು ಕೇಳಲಿಕ್ಕೆ ಅವರಿಗೆ.